ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿ ನಿಂತಿರುವ ತಾಯಿ ಶ್ರೀ ಭುವನೇಶ್ವರಿ ಅಮ್ಮನವರು. ಯಾಕಂದರೆ ಸಾಕಷ್ಟು ದೂರ ದೂರಿಂದ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಅವರ ಎಲ್ಲ ಸಮಸ್ಯೆಗಳು, ಅವರ ಕಷ್ಟಗಳು ಏನೇ ಇದ್ದರೂ ಕೂಡ ತಾಯಿ ಹತ್ತಿರ ಬಂದರೆ ಎಲ್ಲ ಪರಿಹಾರ ಆಗುತ್ತವೆ. ಸಾಕಷ್ಟು ಭಕ್ತರಿಗೂ ಕೂಡ ಅವರು ಏನೇ ಕಷ್ಟ ಇದ್ದರೂ ಕೂಡ ಅವರಿಗೆ ಪರಿಹಾರ ಆಗಿದ್ದಾವೆ. ಮತ್ತು ಅದಕ್ಕಾಗಿಯೇ ಅಷ್ಟು ಜನ ಇಲ್ಲಿಗೆ ಬರ್ತಾರೆ, ಸಾಕಷ್ಟು ಭಕ್ತಾದಿಗಳು. ಆ ತಾಯಿ ಅಂಬಲಿ ಕುಡಿದರೆ ಸಾಕು, ಎಲ್ಲ ರೋಗ ನಿವಾರಣೆ ಆಗಿ ಎಷ್ಟೋ ಕಷ್ಟ ಇದ್ದರೂ ಕೂಡ ಆ ತಾಯಿ ಮುಂದೆ ನಾವು ಹೇಳಿಕೊಂಡ್ರೆ ನಮಗೇನೇ ಕಷ್ಟ ದುಃಖ ಏನೇ ಇದ್ದರೂ ಕೂಡ ಆ ತಾಯಿ ಮುಂದೆ ನಾವು ಹೇಳಿ ಆ ತಾಯಿಗೆ ನಾವು ಬೇಡಿಕೊಂಡು ಆ ಅಂಬಲಿಯನ್ನು ನಾವು ಸೇವಿಸಿದರೆ ಅದು ಎಂಥ ಕಷ್ಟ ಕೂಡ ಬಂದರೂ ಆ ತಾಯಿ ಬಯಲು ಮಾಡ್ತಾಳೆ. ಹಾಗೆ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರುವ ತಾಯಿ ಎಂಥ ಶಕ್ತಿವಂತೆ ಅಂದರೆ ಎಂಥ ರೋಗ ಇರಲಿ ಕೂಡ ಆ ತಾಯಿ ಬಯಲು ಮಾಡ್ತಾಳೆ. ಯಾಕಂದರೆ ಸಾಕಷ್ಟು ಜನ ಭಕ್ತಾದಿಗಳದು ಏನೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗಿದೆ. ಅದಕ್ಕಾಗಿ ಈ ತಾಯಿ ಹತ್ತಿರ ನಾವು ಬಂದಿದ್ದೀವಿ. 5 ವಾರ ಇಲ್ಲಿ ಬರಬೇಕು, ಆ ತಾಯಿ ದರ್ಶನ ಮಾಡಬೇಕು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರುವ ತಾಯಿ ಭಾಳ ಸತ್ಯವಂತೆ ತಾಯಿ ಇದ್ದಾಳೆ. ಯಾಕಂದರೆ ಇಲ್ಲಿಗೆ ಬಂದ ಭಕ್ತಾದಿಗಳು ಸಾಕಷ್ಟು ಜನ, ನಾನು ಸಾಕಷ್ಟು ಜನರ ಬಾಯಿಂದ ಕೇಳಿದ್ದೀವಿ, ಎಲ್ಲರೂ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಆ ತಾಯಿ ಮಹಿಮೆ ಭಾಳ ದೊಡ್ಡದಿದೆ. ಏನೇ ಸಮಸ್ಯೆ ಇದ್ದರೂ ಕೂಡ ನಾವು ಮನದಲ್ಲಿ ಆ ತಾಯಿ ಹೆಸರು ತಗೊಂಡು ನಾವು ತಾಯಿಗೆ ನಮ್ಮ ಕಷ್ಟ ಈ ಥರ ಆಗಿದೆ ತಾಯಿ ಅಂತ ನಾವು ಬೇಡಿಕೊಂಡ್ರೆ ಆ ತಾಯಿ ಖಂಡಿತವಾಗಲೂ ನಮ್ಮ ಕಷ್ಟ ಏನೇ ಇದ್ದರೂ ಕೂಡ ಬಗೆಹರಿಸ್ತಾಳೆ, ಪರಿಹಾರ ಮಾಡ್ತಾಳೆ. ದುಃಖದ ನಾವೊಂದು ಜೀವನ ಇದ್ದರೂ ಕೂಡ ತಾಯಿ ಎಲ್ಲ ಬಯಲು ಮಾಡಿ ಆ ತಾಯಿ ನಮಗೆ ಚೆಂದಾಗಿ ನಡೆಸ್ಕೊಡ್ತಾಳೆ ಅನ್ನುವಂಥ ನಂಬಿಕೆ ನಮಗಿದೆ. ಯಾಕಂದರೆ ಸಾಕಷ್ಟು ಜನ ಭಕ್ತಾದಿಗಳು ಅಂದರೆ ದೂರ ದೂರಿಂದ ಜನಗಳು ಗುರುವಾರ ದಿವಸ ಸಂಜೆ ಕಡೆ ಅಲ್ಲಿಗೆ ಹೋಗಬೇಕು. ತಾಯಿ ಹತ್ತಿರ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಮತ್ತು ಬೆಳಿಗ್ಗೆ ಅಂಬಲಿ ಕೊಡ್ತಾರೆ. ಆ ತಾಯಿ ಅಂಬಲಿ ಕುಡಿದರೆ ಎಲ್ಲ ಪರಿಹಾರ ಆಗುತ್ತೆ. ಶುಕ್ರವಾರ ದಿನ ಹೋಗುವಂಥ ಭಕ್ತಾದಿಗಳು ಅಲ್ಲಿರಬೇಕು. ಶುಕ್ರವಾರ ಅಂದರೆ ದೂರಿಂದ ಜನಗಳಿಗೆ ಆಗಲ್ಲಲ್ಲ ಅಷ್ಟು ಜಲ್ದಿ ಹೋಗಲಿಕ್ಕೆ. ಅದಕ್ಕಾಗಿ ದೂರಿನ ಜನ ಏನು ಮಾಡಬೇಕಪ್ಪ ಅಂದ್ರೆ ಅಲ್ಲಿ ಗುರುವಾರ ಸಂಜೆಯಲ್ಲಿ ಹೋಗಬೇಕು.
ಹೋಗಿ ಅಲ್ಲಿ ಒಂದಿನ ನಿಂತು ತಾಯಿ ದರ್ಶನ ಮಾಡಿ, ಸ್ನಾನ ಮಾಡಿ ಆ ತಾಯಿ ಅಂಬಲಿಯನ್ನು ಕುಡಿಬೇಕು. ಎಲ್ಲ ರೋಗ, ಏನೇ ಕಷ್ಟ, ಮಕ್ಕಳ ಸಮಸ್ಯೆ, ಮಕ್ಕಳಾಗದವರಿಗೆ ಮತ್ತು ಏನೇ ಮಾಟ ಮಂತ್ರ ಆಗಲಿ, ಇಂಥವು ಗಾಳಿ ಧೂಳಿ ಆಗಲಿ, ಅಥವಾ ಏನೇ ಕಾಲು ನೋವು ಕೈ ನೋವಾಗಲಿ, ಏನೇ ಸಮಸ್ಯೆ ಇದ್ದರೂ ಕೂಡ ತಾಯಿ ಹತ್ರ ಪರಿಹಾರ ಆಗುತ್ತೆ. ಹಾಗಾಗಿ ತಾಯಿಯ ಮಹಿಮೆ ಭಾಳ ದೊಡ್ಡದಿದೆ. ಯಾಕಂದ್ರೆ ನಾವು ಕೂಡ ತಾಯಿ ಹತ್ರ ಹೋಗಿದ್ದೀವಿ, ನಮಗೆ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕಾಗಿ ತಾಯಿ ಮಹಿಮೆ ಭಾಳ ಅಪಾರ ಇದೆ. ಹೋಗುವಂಥ ಭಕ್ತಾದಿಗಳು ಹೋಗಬೇಕು. ಏನೇ ಸಮಸ್ಯೆ ಇದ್ದರೂ ಕೂಡ ತಾಯಿಗೆ ನಾವು ಬೇಡಿಕೊಂಡು ತಾಯಿ ಆಶೀರ್ವಾದ ತಗೊಂಡು ಅಂಬಲಿಯನ್ನು ಕುಡಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನ ಭಕ್ತಾದಿಗಳಿಗೆ ನಾನು ಕೇಳಿದ್ದೀನಿ, ಆ ತಾಯಿ ನಾವಿಲ್ಲಿಗೆ ಬಂದಾಗ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದ್ದೇವೆ ಅಂತ ಹೇಳಿದ್ದಾರೆ. ಸಾಕಷ್ಟು ಜನರದು ಕೂಡ ಕಡಿಮೆ ಆಗಿದೆ, ಹಾಗೆ ನಮ್ಮದು ಕೂಡ ಕಡಿಮೆ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಆ ತಾಯಿಗೆ ನಾವು ನಮಸ್ಕರಿಸುತ್ತಾ ಈಗ ಹೋಗುವಂಥ ಭಕ್ತಾದಿಗಳು ಶುಕ್ರವಾರ ಅಂಬಲಿಯನ್ನು ಕೊಡ್ತಾರೆ. ಶುಕ್ರವಾರ ದಿನ ಹೋಗಬೇಕು, ಅಲ್ಲಿ ಇರಬೇಕು. ಅದಕ್ಕಾಗಿ ನಾವಿಲ್ಲಿ ಹೋಗಿದ್ದೀವಿ. ತಾಯಿ ದರ್ಶನ ಮಾಡ್ತಾಯಿದ್ದಾರೆ. ಸಾಕಷ್ಟು ಜನಗಳು ಬರ್ತಾರೆ, ದೂರ ದೂರಿಂದ ಜನಗಳು ಬರ್ತಾರೆ, ಸಾಕಷ್ಟು ಭಕ್ತರು ಬರ್ತಾರೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಸಾಕಷ್ಟು ಜನ ತಾಯಿ ದರ್ಶನ ಮಾಡೋಕ್ಕೆ ದೂರ ದೂರಿಂದ ಜನಗಳು ಬರ್ತಾರೆ. ಮಹಾರಾಷ್ಟ್ರ ಆಗಲಿ, ತಮಿಳುನಾಡಾಗಲಿ, ಕರ್ನಾಟಕ ಸಾಕಷ್ಟು ಜನ ಬರ್ತಾರೆ. ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರುವ ಭುವನೇಶ್ವರಿ ತಾಯಿ ದರ್ಶನ ಎಲ್ಲರೂ ಪಡೆಯಬೇಕು. ತಾಯಿ ದರ್ಶನ ಮಾಡೋಕ್ಕೆ ಸಾಕಷ್ಟು ಜನ ದೂರ ದೂರಿಂದ ಭಕ್ತಾದಿಗಳು ಬಂದಿದ್ದಾರೆ. ನೀವು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು ಎಷ್ಟು ಜನ ಬಂದಿದ್ದಾರೆ ತಾಯಿ ದರ್ಶನ ಮಾಡೋಕ್ಕೆ ಅಂಥೇಳಿ. ನೋಡಿ, ತಾಯಿ ಮುಂದೆ ಉರುಳು ಸೇವೆಯನ್ನು ಮಾಡ್ತಾ ಇದ್ದಾರೆ ಭಕ್ತಾದಿಗಳು.
ಸಾಕಷ್ಟು ಜನ ತಾಯಿಯ ದರ್ಶನ ಮಾಡೋಕ್ಕೆ ದೂರ ದೂರಿಂದ ಭಕ್ತಾದಿಗಳು ಬರ್ತಾರೆ. ಹಾಗಾಗಿ ನಾವು ಕೂಡ ಹೋಗಿದ್ದೀವಿ. ತಾಯಿಯ ದರ್ಶನ ಪಡೆಯೋಕ್ಕೆ ನಾವು ಕೂಡ ಹೋಗಿದ್ದೀವಿ. 5 ವಾರ ಹೋಗಬೇಕು ಕಂಪಲ್ಸರಿ, ತಾಯಿ ದರ್ಶನ ಪಡಿಬೇಕು. ನಾವು ಒಂದು ವಾರ ಹೋಗಿದ್ದೀವಿ, ಮತ್ತೆ ಹೋಗಬೇಕು ತಾಯಿ ದರ್ಶನ ಪಡೆಯೋಕ್ಕೆ. ತಾಯಿ ದರ್ಶನ ನಮಗೆ ಅಂದರೆ ನಾವು ಏನೇ ಸಮಸ್ಯೆ ಇದ್ದರೂ ಕೂಡ ನಾವು ಬೇಡ್ಕೊಂಡು ನಮ್ಮದು ಕಡಿಮೆ ಆಗಿದೆ. ಅದಕ್ಕಾಗಿ ಭಕ್ತಾದಿಗಳು ಹೋಗುವಂಥವರು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಸುರುಗಿರಿ ಬೆಟ್ಟದಲ್ಲಿ ತಾಯಿ ಭುವನೇಶ್ವರಿ ನೆಲೆಸಿದ್ದಾಳೆ. ಹಾಗಾಗಿ ಭಕ್ತಾದಿಗಳು ಅವರ ಏನೇ ಕಷ್ಟ ಕೂಡ ಇದ್ದರೂ ಕೂಡ ಹೋಗ್ಬೋದು. ಯಾಕಂದರೆ ಸಾಕಷ್ಟು ಜನ ಮಕ್ಕಳಿರ್ಲಾರಂಥ ಭಕ್ತಾದಿಗಳು ತಾಯಿ ಹತ್ತಿರ ಹೋದಾಗ, ತಾಯಿಗೆ ಕೇಳಿಕೊಂಡಾಗ ಆ ತಾಯಿ ಅವರ ಕಷ್ಟಗಳೆಲ್ಲ ದೂರ ಮಾಡಿ ಸಂತಾನ ಭಾಗ್ಯ ಕರುಣಿಸಿ ಅವರಿಗೆ ಒಂದು ಸಂತೋಷವಾಗಿ ಇಟ್ಟಿದ್ದಾಳೆ ತಾಯಿ. ಏನೇ ಸಮಸ್ಯೆ ಇದ್ದರೂ ಕೂಡ, ಮಾಟ ಮಂತ್ರ ಆಗಲಿ ಏನೇ ಇದ್ದರೂ ಕೂಡ ಇಲ್ಲಿಗೆ ಬಂದರೆ ಎಲ್ಲ ಪರಿಹಾರ ಆಗುತ್ತದೆ. ನೋಡಿ, ಸಾಕಷ್ಟು ಜನ ದೂರ ದೂರಿಂದ ಭಕ್ತಾದಿಗಳು ಬಂದಿದ್ದಾರೆ ತಾಯಿ ದರ್ಶನಕ್ಕೆ. ತಾಯಿ ದರ್ಶನ ಮಾಡಿ ಪುನೀತರಾಗ್ತಾರೆ. ನೋಡೋದಕ್ಕೆ ಬೆಟ್ಟ ತುಂಬ ಸುಂದರವಾಗಿದೆ. ನಾವು ಫಸ್ಟ್ ಹೋಗಿದ್ದು, ತಾಯಿ ದರ್ಶನ ಮಾಡಿದ್ದು. ಬೆಟ್ಟದಲ್ಲಿ, ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರುವ ತಾಯಿ ಭಾಳ ಮಹಿಮಾವಂತೆ. ತಾಯಿಯ ದರ್ಶನ ಮಾಡಿ ಭಕ್ತಾದಿಗಳು ಸಾಕಷ್ಟು ಜನ ಬಂದಿದ್ದಾರೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಾವು ಆ ತಾಯಿ ಹತ್ರ ಹೋಗಿದ್ದೀವಿ, ತಾಯಿ ದರ್ಶನ ಮಾಡಿದ್ದೀವಿ, ನಮಗೆ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ತಾಯಿಯ ಮಹಿಮೆ ಭಾಳ ಅಪಾರವಾಗಿದೆ. ತಾಯಿಯ ದರ್ಶನ ಎಲ್ಲರೂ ಪಡಿಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಅಂದರೆ ನಾವು ಬೆಳಗ್ಗೆ ನಸುಕಿನ ಜಾವ ಅಂದರೆ ಮುಂಜಾನೆ 6 ಗಂಟೆಗೆ ಅಂಬಲಿಯನ್ನು ಕೊಡ್ತಾರೆ. ಅಂಬಲಿ ಕುಡಿದು ನಾವು ಆ ತಾಯಿ ದರ್ಶನವನ್ನು ಮಾಡಿ, ಅಂದರೆ ಸಾಕಷ್ಟು ಜನ ಬರ್ತಾರೆ. ಪಾಳಿ ಅಂದರೆ ಪಾಳಿ ಹಚ್ಚಬೇಕಾಗುತ್ತೆ. ಪಾಳಿ ನಿಂತ್ಕೊಂಡು ತಾಯಿ ದರ್ಶನ ಮಾಡಬೇಕು. ಆ ತಾಯಿಯ ಅಂಬಲಿಯನ್ನು ನಾವು ಸೇವಿಸಿದರೆ ಎಲ್ಲ ಕಷ್ಟ, ಏನೇ ರೋಗ ಏನೇ ಇದ್ದರೂ ಕೂಡ ಪರಿಹಾರ ಆಗ್ತವೆ. ನೋಡಿ, ಸಾಕಷ್ಟು ಜನ ಬಂದಿದ್ದಾರೆ ತಾಯಿಯ ದರ್ಶನಕ್ಕೆ. ನೋಡಿ, ತಾಯಿ ದರ್ಶನ ಮಾಡ್ತಾ ಇದ್ದಾರೆ.
ನಮ್ಕಿಂತ ಮುಂದೆ ಈಗ ಬರಕತ್ತಾರ.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಭಕ್ತಾದಿಗಳು ದೂರ ದೂರಿಂದ ಬಂದು ಅವರ ಏನೇ ಕಷ್ಟ ಇದ್ದರೂ ಕೂಡ ಅವರು ಕೇಳಿಕೊಂಡು ತಾಯಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. 5 ವಾರ ತಾಯಿಯ ದರ್ಶನ ಮಾಡಬೇಕು. ಶುಕ್ರವಾರ ತಾಯಿಯ ದರ್ಶನ, ತಾಯಿಯ ಪೂಜೆ ಇರುತ್ತೆ. ಶುಕ್ರವಾರ ದಿನ ಅಂಬಲಿ ಕೊಡ್ತಾರೆ. ತಾಯಿಯ ದರ್ಶನ ಮಾಡಬೇಕು. ನೋಡಿ, ಎಷ್ಟು ಸುಂದರವಾಗಿ ಕಾಣುವ ತಾಯಿಯ ದೇವಸ್ಥಾನ ಇದು. ಸುಕ್ಷೇತ್ರ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರುವ ತಾಯಿ ಭುವನೇಶ್ವರಿ ಅಮ್ಮ. ಬರುವಂಥ ಭಕ್ತಾದಿಗಳಿಗೆ ಅವರ ಏನೇ ಕಷ್ಟ, ತೊಂದರೆ, ಸಮಸ್ಯೆ ಇದ್ದರೂ ಕೂಡ ತಾಯಿ ಬಗೆಹರಿಸ್ತಾಳೆ. ಭಕ್ತರ ಬಾಳಿಗೆ ಬೆಳಕಾಗಿ ಭಕ್ತರ ಕಷ್ಟವನ್ನು ಎಲ್ಲ ದೂರ ಮಾಡಿರುವಂಥ ತಾಯಿ ಭುವನೇಶ್ವರಿ ತಾಯಿ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿದ್ದಾಳೆ. ಸಾಕಷ್ಟು ಜನ ಭಕ್ತರಿಗೆ, ಬರುವಂಥ ಭಕ್ತರಿಗೆ ಅವರ ಕಷ್ಟಗಳು ದೂರ ಮಾಡಿ ಸಂತೋಷವಾಗಿ ಇರಿಸಿದ್ದಾಳೆ ತಾಯಿ. ತಾಯಿಗೆ ನಂಬಿದರೆ ನಮಗೇನು ಕಡಿಮೆ ಇಲ್ಲ. ತಾಯಿಯ ಹೆಸರು ನಾವು ಮನದಲ್ಲಿ ತಗೊಂಡು ನಮಗೇನೇ ಕಷ್ಟ ಇದ್ದರೂ ಕೂಡ ನೀನೇ ಎಲ್ಲ ಬಯಲು ಮಾಡವ್ವ ತಾಯಿ ಅಂತ ನಾವು ಬೇಡ್ಕೊಂಡ್ರೆ ಸಾಕು. ಏನೇ ಕಷ್ಟ ಇದ್ದರೂ ಕೂಡ ತಾಯಿ ಬಯಲು ಮಾಡ್ತಾಳೆ. ತಾಯಿಯ ದರ್ಶನ ಮಾಡಬೇಕು. ನೋಡಿ, ಸಾಕಷ್ಟು ಜನ ಬಂದಿದ್ದಾರೆ ತಾಯಿಯ ದರ್ಶನ ಮಾಡೋಕ್ಕೆ. ಹಾಗೆ ನಾವು ಕೂಡ ಹೋಗಿದ್ದೀವಿ, ತಾಯಿಯ ದರ್ಶನ ಮಾಡಿದ್ದೀವಿ. ನಮಗೆ ಕಡಿಮೆ ಅನಿಸಿದೆ.
ಸಾಕಷ್ಟು ಜನ ಭಕ್ತಾದಿಗಳು ತಾಯಿಯ ದರ್ಶನವನ್ನು ಪಡಿತಾ ಇದ್ದಾರೆ. ನೋಡಿ ಎಷ್ಟು ಜನ ಬಂದಿದೆ ನೋಡಿ ನೀವೇ ಈ ವಿಡಿಯೋದಲ್ಲಿ ನಾನು ನೋಡಿ ಎಷ್ಟು ಜನ, ಸಾಕಷ್ಟು ಜನ ಬಂದಿದ್ದಾರೆ, ತಾಯಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಮತ್ತು ದಾಸೋಹವಿರುತ್ತದೆ, ಊಟ ಮತ್ತು ಚಹಾ, ಬೆಳಿಗ್ಗೆ ಚಹಾ ಮತ್ತು ನಾಷ್ಟ ಊಟ ಎಲ್ಲ ಇರುತ್ತದೆ ತಾಯಿ ಸನ್ನಿಧಿಯಲ್ಲಿ. ಹೋಗುವಂಥ ಭಕ್ತಾದಿಗಳಿಗೆ ತುಂಬ ಅನುಕೂಲವಾಗಿದೆ. ಅಲ್ಲಿ ಜಾಗ, ನೀರ, ಕುಡಿಯುವ ನೀರಾಗಲಿ, ಸ್ನಾನ ಮಾಡುವ ನೀರಾಗಲಿ ಎಲ್ಲ ಅನುಕೂಲವಿದೆ. ಮತ್ತು ಊಟದ ವ್ಯವಸ್ಥೆ, ದಾಸೋಹವಿರುತ್ತದೆ. ತಾಯಿಯ ಮಹಿಮೆ ಎಂಥ ಅಪಾರ ಅಂದರೆ ಸಾಕಷ್ಟು ಜನ ಭಕ್ತಾದಿಗಳು ಹೋದರೂ ಕೂಡ ಅಲ್ಲಿ ಒಂದು ವ್ಯವಸ್ಥೆ ಇದೆ. ಮತ್ತು ತಾಯಿಯ ದರ್ಶನ ಮಾಡೋಕ್ಕೆ ನಾವು ಅದೃಷ್ಟ ಮಾಡಿರಬೇಕು. ಆ ತಾಯಿ ಏನೇ ಕಷ್ಟ ಇದ್ದರೂ ಆ ತಾಯಿ ನಮ್ಮ ಕಷ್ಟವನ್ನೆಲ್ಲ ಬಯಲು ಮಾಡ್ತಾಳೆ. ತಾಯಿಯ ಹೆಸರಿನಲ್ಲಿ ಅಂಬಲಿ ಕುಡಿದರೆ ಸಾಕು, ಎಲ್ಲ ಕಷ್ಟ ಏನೇ ನೋವು ಇದ್ದರೂ ಕೂಡ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ. ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀವಿ, ದಯವಿಟ್ಟು ಆ ತಾಯಿಯ ದರ್ಶನ ಎಲ್ಲರೂ ಪಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಸುರಗಿರಿ ಬೆಟ್ಟದಲ್ಲಿ ಶ್ರೀ ಭುವನೇಶ್ವರಿ ತಾಯಿ ನೆಲೆಸಿದ್ದಾಳೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಸುರಗಿರಿ ಬೆಟ್ಟ. ದಯವಿಟ್ಟು ಎಲ್ಲರೂ ತಾಯಿಯ ದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.